ನಿಮಗೆ ಯಾವ್ಯಾವ ಬಿಸ್ನೆಸ್ ಮಾಡಬೇಕು, ಪೇಪರ್ ಪ್ಲೇಟು, ಕರ್ಪೂರ, ಉದ್ದನ್ ಕಡ್ಡಿ, ಯಾವ ಮಷಿನ್ ಬೇಕು ಹೇಳಿ. ತಿಂಗಳಕ್ಕೆ ಇಪ್ಪತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ, ಒಂದೂವರೆ ಲಕ್ಷ ನೀವು ಆದಾಯ ಮಾಡ್ಕೋಬಹುದು. ಒಂದೇ ಮಷೀನಲ್ಲಿ ಐದು ತರ ಬಿಸ್ನೆಸ್. ಮಹಿಳೆಯರು ಮನೆಯಲ್ಲಿ ಕುಂತು ಆರಾಮಾಗಿ ಪ್ರೊಡಕ್ಷನ್ ಮಾಡ್ಕೋಬಹುದು. ಕುಂತ ಜಾಗಕ್ಕೆ ದುಡ್ಡು ಮಾಡುವಂತ ಮಷೀನ್. ಪೇಪರ್ ಪ್ಲೇಟ್ ಯಾವ ತರ ನಾವು ಮಾರ್ಕೆಟಿಂಗ್ ಮಾಡಬಹುದು ಅಂತ ಫ್ರೀ ಟ್ರೈನಿಂಗ್ ಇರುತ್ತೆ. ಸೊ ನಮ್ ಬಂದ್ಬಿಟ್ಟು ಸಂಜು ಕಟ್ಟೆಮನಿ ಅಂತ ನನ್ನ ಹೆಸರು. ಸೊ ನಮ್ಮ ಕಂಪನಿ ಹೆಸರು ಬಂದ್ಬಿಟ್ಟು ಪ್ರಿನ್ಸ್ ಮಷಿನರಿ. ನೀವು ಏನೇನು ಮಷಿನ್ ಕೇಳ್ತಿರೋ ಎಲ್ಲ ಮಷಿನ್ ಇದಾವೆ.
ಈಗ ಈ ಒಂದು ಪೇಪರ್ ಪ್ಲೇಟ್ ಮೆಷಿನ್ ಅನ್ನ ಪರ್ಚೇಸ್ ಮಾಡಿಕೊಂಡು ಯಾರ್ಯಾರು ಬಿಸ್ನೆಸ್ ಅನ್ನ ಮಾಡಬಹುದು ಸರ್?
ಅನ್ಎಜುಕೇಟೆಡ್ ಅವರು ಕೂಡ ಮಾಡ್ಬೋದು, ಎಜುಕೇಟೆಡ್ ಮಾಡ್ಬೋದು. ಮತ್ತು ಇದರಲ್ಲಿ ಮಹಿಳೆಯರು ಮತ್ತು ಪುರುಷರು ಅವರು ಕೂಡ ಮಾಡ್ಬೋದು. Use and throw paper plates ಅಂದಾಗ ಬರ್ಡೇಗೂ ಬೇಕು, ಮದುವೆಗೂ ಬೇಕು, ಪ್ರತಿಯೊಂದು ಕಾರ್ಯಕ್ಕೂ ಇದು ನಿಮಗೆ ಸಹಕಾರ ನೀಡುತ್ತೆ.
ಸಾಕಷ್ಟು ಕಡೆ ಕೇಳ್ತಾ ಇದ್ದೆ, ಒಂದೇ ಮಿಷಿನ್ ಅಲ್ಲಿ ಐದು ಬಿಸ್ನೆಸ್ ಅನ್ನ ಮಾಡ್ಬೋದು ಅಂತ. ಅಂತ ಮಿಷಿನ್ ನಿಮ್ಮ ಹತ್ರ ಏನಾದ್ರು ಇದೆಯಾ ಸರ್?
ಕರ್ನಾಟಕದಲ್ಲಿ ಲಾಂಚ್ ಮಾಡಿದೆ ನಾವು ಹೇಳ್ತಿದ್ವಿ ಸರ್. ಇದೇ ಒಂದೇ ಮಷೀನಲ್ಲಿ ಸ್ಕ್ರಬ್ಬರು, ಡ್ರೈ ಫ್ರೂಟು, ಆಮೇಲೆ ಬ್ರಷ್ಷು, ಆಮೇಲೆ ಮಸಾಲ, ಆಮೇಲೆ paper plate all size areca ಕೂಡ ಆಗತ್ತೆ. ಇದರಲ್ಲಿ ಒಂದೇ ಮಷೀನಲ್ಲಿ ನಿಮ್ಗೆ ಎಲ್ಲವೂ ಮಾರ್ಕೆಟಿಂಗ್ ಮಾಡ್ಬೋದು.
ಸೊ ಪೇಪರ್ ಪ್ಲೇಟ್ನ ಯಾವ ತರ ಮಾರಾಟ ಮಾಡೋದು, ಮಾರ್ಕೆಟಿಂಗ್ ಎಲ್ಲ ಹೆಂಗೆ ಸರ್?
ಸರ್, ಇದು ಮಾರ್ಕೆಟಿಂಗ್ ಬಗ್ಗೆ ಮತ್ತು ಪೇಪರ್ ಪ್ಲೇಟ್ ಯಾವ ಥರ ನಾವು ಮಾರ್ಕೆಟಿಂಗ್ ಮಾಡ್ಬೋದು ಅಂತ ಅವ್ರ ಮಷಿನ್ ಮುಂಚೆ ತೊಗೊಳಕ್ಕೆ ಮುಂಚೆ ನಾವೆಲ್ಲ ಅವ್ರಿಗೆ ಡೀಟೇಲಾಗಿ ಪಿನ್ ಟು ಪಿನ್ ಹೇಳ್ತೀವಿ. ಇಷ್ಟಕ್ಕಿಷ್ಟು ಲಾಭ ಸಿಗುತ್ತೆ, ಈ ಥರ ಇದೆ. ಇದು ಎಲ್ಲ ಟೀಮ್ ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಪ್ರತಿ ಎಕ್ಸ್ಪ್ಲೇನ್ ಮಾಡೋ ಟೀಮ್ ಕೂಡ ನಮ್ಮ ಹತ್ರ ಇದ್ದಾವೆ. ಫ್ರೀಯಿಂದ ನೀವು ಕಲ್ಕೊಂಡು ಹೋಗ್ಬೋದು, ಯಾವುದೇ ಚಾರ್ಜ್ ತೊಗೊಳಲ್ಲ. ಸರ್, ಇವಾಗ ನೋಡ್ತಿದ್ದೀರಾ ಕಸ್ಟಮರ್ಗೆ ಯಾವ ಥರ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದರೆ, ಕಸ್ಟಮರ್ ಕೂಡ ಬಂದಿದ್ದಾವೆ, ಭಾಳ ದೂರದಿಂದ ಬಂದಿದ್ದಾರೆ ಕಸ್ಟಮರು. ಅವ್ರಿಗೆ ಎಕ್ಸ್ಪ್ಲೇನ್ ನಮ್ಮ ಟೀಮ್ ಮಾಡ್ತಾರೆ, ನಮ್ಮ ಲೇಡೀಸ್ ಟೀಮ್ ಇರುತ್ತೆ, ಅವ್ರು ನಿಮಗೆಲ್ಲವೂ ಎಕ್ಸ್ಪ್ಲೇನ್ ಮಾಡ್ತಾರೆ. ಈ ಮಷಿನ್ ಏನು ಕೆಲಸ ಮಾಡುತ್ತೆ, ಯಾವ ಥರ ಪ್ರೊಡಕ್ಷನ್ ಆಗುತ್ತೆ, ಒಂದು ತಾಸಲ್ಲಿ ಎಷ್ಟಾಗುತ್ತೆ, ಒಂದು ತಾಸಲ್ಲಿ ನೀವು ಎಷ್ಟು ದುಡಿಬೋದು, ಸೇಲ್ ಮಾರ್ಕೆಟಿಂಗ್ ಮಾಡಿದ್ರೆ ನಿಮ್ಗೆ ಎಷ್ಟು ಲಾಭ ಸಿಗುತ್ತೆ, ಎಷ್ಟು ನಾವು ಕಮ್ಮಿ ರೇಟಿಂದ ಮಾಡ್ತೀವಿ ನಮ್ಗೆ ಎಷ್ಟು ಲಾಭ ಸಿಗುತ್ತೆ ಅಂತ ಎಲ್ಲವೂ ಕೂಡ ನಮ್ಮ ಒಂದು ಟೀಮ್ ಹೇಳುತ್ತೆ. ಅದೇ ಥರ ಸಿ ಎಮ್ ಆಗಿ ನಮ್ಮ ಟೀಮ್ ಕೂಡ ಇಲ್ಲಿ ನೀವು ಕಣ್ಣಾರೆ ಲೈವ್ ಆಗಿ ನೋಡ್ತಿದ್ದೀರಾ, ಅದು ಕೂಡ ಮಾಡ್ತಿದ್ದೆ ಸರ್. ಸರ್, ನಿಮಗೆ ಆವಾಗಲೇ ನಾನು ಹೇಳ್ಕೊಟ್ಟೆ ಮ್ಯಾನುಫ್ಯಾಕ್ಚರ್ ಅಂತ. ನಾವು ಬಾಯಿ ಮಾತಲ್ಲಿ ಹೇಳೋಕೊಡಲ್ಲ ಸರ್, ನಾವು ಮಾಡಿ ತೋರಿಸ್ತೀವಿ. ನೋಡ್ತೀವಿ ನೋಡ್ತಿದ್ದೀರಾ ನಮ್ಮ ಸ್ವಂತ ಮ್ಯಾನುಫ್ಯಾಕ್ಚರ್ ಇವಾಗ ಜಸ್ಟ್ ಪೇಂಟ್ ಆಗಿದೆ ನೋಡಿ ಸರ್. ಇವಾಗ ಪ್ರತಿ ಈಗ ಜಸ್ಟ್ ಪೇಂಟ್ ಆಗಿ ಇವು ಎಲ್ಲ ಫ್ರೇಮ್ ನಾವೇ ಸ್ವತಃ ರೆಡಿ ಮಾಡ್ತೀವಿ. ಬಟ್ ಫಿಟ್ಟಿಂಗ್ ಗಿಟ್ಟಿಂಗ್ ಯಾವ ಥರ ಆಗ್ತಿದೆ ನೋಡ್ತೀವಿ ಸರ್. ಸರ್ ಫಿಟ್ಟಿಂಗ್ ಆಗಿ ರೆಡಿ ಆಗಿ ಡೆಮೋ ಆಗಿ ಆಲ್ ಸ್ಟಾಕ್, ಪ್ರತಿ ಒಂದು ಪಾರ್ಟ್ಸ್, ಪ್ರತಿ ಒಂದು ಡೈ ಎಲ್ಲವೂ ಆ ಮಷೀನಿಗೆ ಏನೇನು ಬೇಕೋ ಆ ಪ್ರತಿಯೊಂದು ನಮ್ಮ ಹತ್ರ ಅವೈಲೇಬಲ್ ಇದ್ದಾವೆ. ಯಾವ ಪಾರ್ಟ್ಸ್ ಬೇಕಾ ಪಾರ್ಟ್ಸ್ ಸಿಗುತ್ತೆ, ಡೈ ಬೇಕಾ ಡೈ ಸಿಗುತ್ತೆ.
ಡೆಲಿವರಿಯಲ್ಲಿ ಯಾವ ತರ ಕೊಡ್ತೀರಾ ಸರ್?
ಸರ್, ಡೆಲಿವರಿ ಅಂದ್ಕೊಳ್ಳೆ ನಿಮ್ಮದು ವೆಹಿಕಲ್ ಆದರೆ ನಿಮ್ಮ ವೆಹಿಕಲ್ ತೊಗೊಂಡೋಗ್ಬೋದು, ಅಥವಾ ನಮ್ಮ ವೆಹಿಕಲ್ ಬೇಕಾದ್ರೆ ನಮ್ಮ ವೆಹಿಕಲ್ ನಿಮ್ಗೆ ತೊಗೊಂಡೋಗ್ಬೋದು. ಸರ್, ನಮ್ಮ ಫ್ಯಾಕ್ಟ್ರಿ ಅಡ್ರೆಸ್ ಬಂದುಬಿಟ್ಟು ಓಲ್ಡ್ ಹುಬ್ಳಿ, ಜನ್ನತ್ ನಗರ್, ಲಿಂಬುವಾಲ ಬಗೀಚ ಅಂತ. ಇನ್ನೊಂದು ನಮ್ಮದು ಅಡ್ರೆಸ್ ಬ್ರ್ಯಾಂಚ್ ಇದೆ ಬೆಂಗಳೂರಲ್ಲಿ, ಗಿರಿನಗರ ಹೊಸಕೆರೆ ಹಳ್ಳಿ ಹತ್ರ ನಮ್ಮ ಬೆಂಗಳೂರು ಕೂಡ ನಮ್ಮೊಂದು ಬ್ರ್ಯಾಂಚ್ ಇದೆ ಸರ್. ನಾವೆಲ್ಲ ಕೊಟೇಶನ್ ಕೊಡ್ತೀವಿ, ನೀವು ಲೋನ್ ಮಾಡಿಸ್ಕೋಬೋದು. ನಾವು ಹೆಲ್ಪ್ ಕೂಡ ಹೇಳ್ಕೊಡ್ತೀವಿ ಯಾವ ಥರ ಮಾಡಬೇಕು ಯಾವ ಥರ ಇಲ್ಲ ಅಂತ, ಅವೆಲ್ಲ ನಿಮ್ಗೆ ಕೂಡ ಹೇಳ್ಕೊಡ್ತೀವಿ ಸರ್. ಇನ್ನೊಂದು ನಮ್ಮ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಈ ತೆಳಗೆ ಬರುವಂಥ ನಂಬರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಬನ್ನಿ, ನಿಮಗೆಲ್ಲವೂ ತೋರಿಸ್ಕೊಡ್ತೀವಿ ಸರ್.